ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಧರ್ಮವಿಜಯ ಎಂಬ ಮಹಾರಾಜನು ತನ್ನ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡುವಾಗ ತನ್ನ ಮಗಳು ಎದುರಾಗಿ ಮಾತನಾಡಿದ್ದಕ್ಕೆ ಅವಳಿಗೆ ಯಾವ ರೀತಿ ಶಿಕ್ಷೆ ಆಯಿತು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ನಿಮಗೆ ಅರ್ಥ ಆಗ್ಬೇಕಂದ್ರೆ ಕೊನೆಯವರೆಗೂ ನೋಡಿ, ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಹಿಮಾಲಯದ ಪದಭಾಗದಲ್ಲಿ ಹರಡಿಕೊಂಡಿದ್ದ ವಿಶಾಲ ಸಾಮ್ರಾಜ್ಯಕ್ಕೆ ಧರ್ಮವಿಜಯ ಎಂಬ ಮಹಾರಾಜನು ಆಳ್ವಿಕೆ ನಡೆಸುತ್ತಿದ್ದ. ಅವನು ಶೂರನಾಗಿದ್ದ, ನ್ಯಾಯಪ್ರಿಯನಾಗಿದ್ದ. ಆದರೆ ತನ್ನ ನ್ಯಾಯದ ಮೇಲಿನ ಅತಿಯಾದ ಗರ್ವವೇ ಅವನ ಜೀವನದ ಅತಿ ದೊಡ್ಡ ಶಾಪವಾಯಿತು. ಅವನ ಅರಮನೆಗೆ ಬಂಗಾರದ ಗೋಪುರಗಳು, ಮುತ್ತಿನ ದೀಪಗಳು, ವಿದ್ಯಾವಂತರಿಂದ ತುಂಬಿದ ಸಭೆ ಎಲ್ಲವೂ ಇದ್ದರೂ ಅವನ ಹೃದಯದಲ್ಲಿ ಯಾವಾಗಲೂ ಒಂದು ಭಯ ಅಡಗಿತ್ತು. ನನ್ನ ನ್ಯಾಯದ ಮೇಲೆ ಯಾರು ಬೆರಳು ಚಾಚಬಾರದು ಎಂದು ಯೋಚನೆ ಮಾಡುತ್ತಿದ್ದ. ಮಹಾರಾಜನಿಗೆ ಬಹಳ ವರ್ಷಗಳ ನಂತರ ಪುತ್ರಿಯಾಗಿ ಜನಿಸಿದ ಮಗಳು ಸುಧರ್ಮ. ಆಕೆ ಹುಟ್ಟಿದ ಕ್ಷಣದಿಂದಲೇ ಅರಮನೆಗೆ ಬೆಳಕು ಬಂದಂತೆ ಆಯಿತು. ರಾಜನ ಕಠಿಣ ಮುಖ ಆಕೆಯ ನಗುವಿನಲ್ಲೇ ಕರಗುತ್ತಿತ್ತು. ತಾಯಿ ರಾಣಿ ಲೀಲಾವತಿ ಆಕೆಯನ್ನು ಧರ್ಮ, ದಯೆ, ವಿದ್ಯೆ ಎಲ್ಲದರಲ್ಲೂ ಶ್ರೇಷ್ಠಳಾಗುವಂತೆ ಬೆಳೆಸಿದರು. ಸುಧರ್ಮ ಬಾಲ್ಯದಲ್ಲೇ ಶಾಸ್ತ್ರಗಳನ್ನು ಓದುತ್ತಿದ್ದಳು. ಸಂಗೀತ, ನೃತ್ಯದಲ್ಲಿ ನಿಪುಣನಾದಳು. ಆದರೆ ಅದಕ್ಕಿಂತ ಹೆಚ್ಚಾಗಿ ಆಕೆಯ ಹೃದಯದಲ್ಲಿ ಅಪಾರ ಕರುಣೆ ತುಂಬಿತ್ತು. ರಾಜ್ಯದಲ್ಲಿ ನ್ಯಾಯ ನಡೆಯುತ್ತಿದ್ದರೂ ಕೆಲವೊಮ್ಮೆ ರಾಜನ ತೀರ್ಪುಗಳು ಅತಿಯಾಗಿ ಕಠಿಣವಾಗುತ್ತಿತ್ತು. ತಪ್ಪು ಮಾಡಿದವನಿಗೆ ಕ್ಷಮೆ ಎಂಬುದು ಅಪರೂಪ. ಇದನ್ನು ಸುಧರ್ಮ ಗಮನಿಸುತ್ತಿದ್ದಳು. ಆಕೆ ಅನೇಕ ಬಾರಿ ತಂದೆಗೆ ಹೇಳುತ್ತಿದ್ದಳು, ಅಪ್ಪ, ನ್ಯಾಯ ಕತ್ತಿಯಂತೆ ಇರಬೇಕು, ಆದರೆ ಅದರ ಹಿಡಿತ ದಯೆಯಿಂದ ಇರಬೇಕು. ರಾಜ ನಗುತ್ತಾ ಉತ್ತರಿಸುತ್ತಿದ್ದ, ರಾಜನ ನ್ಯಾಯದಲ್ಲಿ ದಯೆ ಸೇರಿಸಿದರೆ ರಾಜ್ಯ ದುರ್ಬಲವಾಗುತ್ತದೆ ಎಂದು ಹೇಳುತ್ತಿದ್ದ. ಒಂದು ದಿನ ರಾಜ್ಯದಲ್ಲಿ ದೊಡ್ಡ ಅಪರಾಧ ನಡೆದಿದೆ ಎಂಬ ಸುದ್ದಿ ಅರಮನೆಗೆ ತಲುಪಿತು. ರಾಜನ ಆಪ್ತ ಸೇನಾಧಿಕಾರಿಯೊಬ್ಬನ ಮೇಲೆ ದೇಶದ್ರೋಹದ ಆರೋಪ. ಸಾಕ್ಷಿಗಳು ಸ್ಪಷ್ಟವಾಗಿರಲಿಲ್ಲ. ಆದರೆ ಜನರ ಆಕ್ರೋಶ ಹೆಚ್ಚಾಗಿತ್ತು. ರಾಜಸಭೆಯಲ್ಲಿ ತಕ್ಷಣ ತೀರ್ಪು ನೀಡಲು ಮುಂದಾದ. ಆ ಸಮಯದಲ್ಲಿ ಸುಧರ್ಮೆ ಸಭೆಗೆ ಬಂದಳು. ಆಕೆ ಧೈರ್ಯವಾಗಿ ನಿಂತು ಕೇಳಿದಳು, ಈತನಿಗೆ ತನ್ನ ಮಾತು ಹೇಳಿಕೊಳ್ಳುವ ಅವಕಾಶ ಕೊಟ್ಟಿರಾ? ಸಭೆ ಮೌನವಾಗಿತ್ತು. ರಾಜನಿಗೆ ತನ್ನ ಮಗಳ ಪ್ರಶ್ನೆ ಅವಮಾನವಾಗಿ ತೋರಿತು. ಆದರೂ ಜನರ ಮುಂದೆ ಶಾಂತವಾಗಿ ಹೇಳಿದ, ಸಾಕ್ಷಿಗಳು ಸಾಕು. ಆದರೆ ಸುಧರ್ಮೆ ಬಿಡಲಿಲ್ಲ. ಆಕೆ ಅಪರಾಧಿಯ ಪರವಾಗಿ ಅಲ್ಲ, ನ್ಯಾಯದ ಪರವಾಗಿ ನಿಂತಳು. ಸಾಕ್ಷಿಗಳಿಲ್ಲದೆ ತೀರ್ಪು ನೀಡಿದರೆ ನಾಳೆ ಅದೇ ನ್ಯಾಯ ನಮ್ಮ ಮೇಲೂ ಬೀಳಬಹುದು ಎಂದಳು. ಈ ಮಾತುಗಳು ಸಭೆಯ ಕೆಲವರಿಗೆ ತಟ್ಟಿದವು. ಜನರಲ್ಲಿ ಗುಸುಗುಸು ಶುರುವಾಯಿತು. ರಾಜನ ಅಹಂಕಾರಕ್ಕೆ ಬೆಂಕಿ ಬಿದ್ದಂತಾಯಿತು. ಅವನು ತಕ್ಷಣ ತೀರ್ಪನ್ನು ಮುಂದೂಡಿದರು. ತನ್ನ ಮನಸ್ಸಿನಲ್ಲಿ ಒಂದು ವಿಷಬೀಜ ಬಿತ್ತಿಕೊಂಡಿತು. ನನ್ನ ನ್ಯಾಯಕ್ಕೆ ನನ್ನ ಮಗಳೇ ಪ್ರಶ್ನೆ ಹಾಕಿದಳು.
ಕೆಲ ದಿನಗಳ ನಂತರ ರಾಜನ ವಿರೋಧಿಗಳು ಗುಪ್ತವಾಗಿ ಒಂದು ವದಂತಿ ಹರಡಿದರು. ಸುಧರ್ಮ ಆ ಸೇನಾಧಿಕಾರಿಯೊಂದಿಗೆ ಸೇರಿಕೊಂಡಿದ್ದಾಳೆ, ಅವಳೇ ಈ ಎಲ್ಲಾ ಪ್ರಶ್ನೆಗಳ ಹಿಂದಿನ ಕಾರಣ. ಈ ಮಾತಿಗೆ ಯಾವುದೇ ಸಾಕ್ಷಿ ಇರಲಿಲ್ಲ. ಆದರೆ ವದಂತಿಯು ವಿಷದಂತೆ ಹರಡಿತ್ತು. ಅರಮನೆಯೊಳಗೂ ಅನುಮಾನ ಬಿತ್ತಿತು. ರಾಣಿ ಲೀಲಾವತಿ ಕಣ್ಣೀರಿಂದ ರಾಜನ ಮುಂದೆ ಬಿದ್ದಳು. ನನ್ನ ಮಗಳ ಮೇಲೆ ಈ ಅಪವಾದ ನಂಬಬೇಡಿ, ಆಕೆ ಧರ್ಮದ ಮಗಳು. ಆದರೆ ರಾಜನ ಕಿವಿಗೆ ಆ ಮಾತು ತಲುಪಲಿಲ್ಲ. ಅವನು ತನ್ನ ನ್ಯಾಯ ಪ್ರತಿಷ್ಠೆಯನ್ನು ಉಳಿಸಿಕೊಳ್ಳುವುದನ್ನೇ ಮುಖ್ಯವೆಂದುಕೊಂಡ. ರಾಜನು ಗುಪ್ತ ವಿಚಾರಣೆ ನಡೆಸಿದ. ವಿಚಾರಣೆ ಎನ್ನುವುದು ಕೇವಲ ಹೆಸರು ಮಾತ್ರ. ನಿಜವಾಗಿ ಅದು ತನ್ನ ಅವಮಾನಕ್ಕೆ ಒಪ್ಪಿಗೆಯ ಹುಡುಕಾಟವಾಗಿತ್ತು. ಸುಧರ್ಮಳನ್ನು ಕರೆಸಿ ಪ್ರಶ್ನಿಸಿದಾಗ ಆಕೆ ಶಾಂತವಾಗಿ ಉತ್ತರಿಸಿದಳು, ನಾನು ತಪ್ಪು ಮಾಡಿಲ್ಲ, ನಾನು ಪ್ರಶ್ನಿಸಿದ್ದು ನ್ಯಾಯಕ್ಕಾಗಿ. ಅವಳ ಧೈರ್ಯ ರಾಜನಿಗೆ ಗರ್ವವಾಗಿ ತೋರಿತು. ಸಭೆಯಲ್ಲಿ ರಾಜನು ಘೋಷಿಸಿದ, ರಾಜನ ನ್ಯಾಯವನ್ನು ಪ್ರಶ್ನಿಸಿದವನು ಯಾರೇ ಆಗಲಿ ಶಿಕ್ಷೆಗೆ ಪಾತ್ರ. ಸಭೆ ಬೆಚ್ಚಿ ಬಿದ್ದಿತು. ರಾಣಿ ಮೂರ್ಛೆ ಹೋದಳು. ಸುಧರ್ಮ ಮಾತ್ರ ತಂದೆಯ ಕಡೆ ನೋಡಿ ಹೇಳಿದಳು, ಅಪ್ಪ, ನ್ಯಾಯದ ಮುಂದೆ ನಾನು ಪ್ರಜೆ, ಆದರೆ ಸತ್ಯ ಕೊಲ್ಲಲ್ಪಟ್ಟರೆ ರಾಜ್ಯ ಉಳಿಯದು. ಆ ಮಾತುಗಳು ರಾಜನ ಹೃದಯವನ್ನು ಚುಚ್ಚಿದರೂ ಅವನು ತನ್ನ ಕಠಿಣತೆಯನ್ನು ಬಿಡಲಿಲ್ಲ. ಅಂತಿಮವಾಗಿ ಸುಧರ್ಮಳಿಗೆ ಮರಣ ಶಿಕ್ಷೆ ವಿಧಿಸಲಾಯಿತು. ಅರಮನೆ, ನಗರ ಎಲ್ಲೆಡೆ ಶೋಕ ಆವರಿಸಿತು. ಜನರು ಮೌನ ಪ್ರತಿಭಟನೆ ನಡೆಸಿದರು. ಆದರೆ ರಾಜನ ಆದೇಶ ಬದಲಾಗಲಿಲ್ಲ. ಶಿಕ್ಷೆಯ ದಿನ ಸುಧರ್ಮ ಶಾಂತವಾಗಿ ನಡೆದುಕೊಂಡು ಬಂದಳು. ಅವಳ ಮುಖದಲ್ಲಿ ಭಯವಿರಲಿಲ್ಲ, ಕೇವಲ ದುಃಖ. ತಂದೆಯ ಮುಂದೆ ನಿಂತು ಹೇಳಿದಳು, ನಾನು ಸತ್ತರೂ ನನ್ನ ಮಾತು ಸಾಯಬಾರದು, ನ್ಯಾಯದ ಜೊತೆ ದಯೆಯಿರಲಿ. ರಾಜ ಕಣ್ಣನ್ನು ತಿರುಗಿಸಿಕೊಂಡ. ಶಿಕ್ಷೆ ನೆರವೇರಿತು. ಆ ಕ್ಷಣದಿಂದಲೇ ಅರಮನೆಗೆ ಅಂಧಕಾರ ಆವರಿಸಿತು. ಶಿಕ್ಷೆ ನೆರವೇರಿತು. ಆ ಕ್ಷಣದಿಂದಲೇ ಅರಮನೆಗೆ ಅಂಧಕಾರ ಆವರಿಸಿತು. ರಾಣಿ ಶೀಲಾವತಿ ಮೌನವಾಗಿ ಬಿಟ್ಟಳು. ರಾಜನಿಗೆ ರಾತ್ರಿ ನಿದ್ದೆ ಇಲ್ಲ. ಅವನಿಗೆ ಎಲ್ಲೆಡೆ ಮಗಳ ಮುಖವೇ ಕಾಣುತ್ತಿತ್ತು. ಕೆಲ ತಿಂಗಳ ನಂತರ ಸತ್ಯ ಹೊರಬಂತು. ದೇಶದ್ರೋಹದ ಆರೋಪ ಸುಳ್ಳು. ವದಂತಿ ಹರಡಿದವನು ರಾಜನ ವಿರೋಧಿಗಳು. ನಿರಪರಾಧ ಸೇನಾಧಿಕಾರಿಯು ಸುಧರ್ಮಳ ಬಲಿಯಾದರು. ಈ ಸತ್ಯ ತಿಳಿದಾಗ ರಾಜ ಧರ್ಮವಿಜಯನು ಅರಮನೆಯ ಸಭಾಭವನದಲ್ಲೇ ಕುಸಿದು ಬಿದ್ದ. ಅವನೊಳಗಿನ ರಾಜ ಸತ್ತನು. ಉಳಿದದ್ದು ಕೇವಲ ಪಾಪದ ಭಾರ ಹೊತ್ತ ತಂದೆ. ಅವನು ಸಾರ್ವಜನಿಕವಾಗಿ ತಪ್ಪು ಒಪ್ಪಿಕೊಂಡ. ತನ್ನ ಕಿರೀಟವನ್ನು ಬಿಟ್ಟು ವನವಾಸಕ್ಕೆ ಹೊರಟನು. ಹೊರಡುವಾಗ ಅರಮನೆಯ ಬಾಗಿಲ ಬಳಿ ನಿಂತು ಹೇಳಿದ, ನ್ಯಾಯಕ್ಕೆ ದಯೆಯಿಲ್ಲದಿದ್ದರೆ ಅದು ಅನ್ಯಾಯವಾಗುತ್ತದೆ. ಆ ರಾಜ್ಯದಲ್ಲಿ ನಂತರ ಹೊಸ ರಾಜನ ಆಡಳಿತ ಆರಂಭವಾಯಿತು. ಸುಧರ್ಮಳ ಹೆಸರಿನಲ್ಲಿ ಧರ್ಮಶಾಲೆ, ವಿದ್ಯಾಲಯಗಳು ನಿರ್ಮಾಣವಾದವು. ರಾಜರು ಆಕೆಯನ್ನು ನ್ಯಾಯದ ಮಗಳು ಎಂದು ಪೂಜಿಸಿದರು. ಮಹಾರಾಜ ಧರ್ಮವಿಜಯನು ವನವಾಸದಲ್ಲಿ ಉಳಿದ. ಜೀವನವಿಡೀ ಪ್ರಾರ್ಥನೆ ಮಾಡುತ್ತಾ ಕಳೆಯುತ್ತಿದ್ದ. ಅವನ ಪ್ರಾರ್ಥನೆ ಒಂದೇ, ನನ್ನ ತಪ್ಪಿನಿಂದ ಮುಂದಿನ ರಾಜರು ಪಾಠ ಕಲಿಯಲಿ. ಈ ಕತೆ ನಿಮಗೆ ಹೇಳುವುದು ಒಂದೇ ಸತ್ಯ: ಅಹಂಕಾರದಿಂದ ಮಾಡಿದ ನ್ಯಾಯ ಕೊನೆಗೆ ತನ್ನವರನ್ನೇ ಕೊಲ್ಲುತ್ತದೆ. ಸ್ನೇಹಿತರೆ, ಧರ್ಮವಿಜಯ ಎಂಬ ರಾಜನು ತನ್ನ ಮಗಳನ್ನೇ ಬಲಿ ಪಡೆದ. ಸ್ನೇಹಿತರೆ, ಪ್ರತಿಯೊಂದು ವಿಷಯದಲ್ಲೂ ನಾವು ಯೋಚನೆ ಮಾಡಿ ಮುಂದೂಡಬೇಕು. ಯಾವುದು ತಪ್ಪು, ಯಾವುದು ಸರಿ ಎಂದು ತಿಳಿದುಕೊಳ್ಳಬೇಕು. ನಾವು ತಕ್ಷಣವೇ ತೀರ್ಮಾನ ತೆಗೆದುಕೊಳ್ಳುವುದಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಏನ್ ಅನ್ಸಿದೆ ಎಂದರೆ ಕಮೆಂಟ್ನಲ್ಲಿ ಬರೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಅನೇಕ ಜನರಿಗೆ ಉಪಯೋಗವಾಗುವಂತೆ ಸಹಾಯ ಮಾಡಿ. ಈ ವಿಡಿಯೋ ಇಲ್ಲಿವರೆಗೂ ಕೇಳಿದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.